ಕೂದಲು ನೈಸರ್ಗಿಕವಾಗಿ ಕಪ್ಪಾಗಿಸಲು ಎರಡು ಹಂತದ ವಿಧಾನ. ನಿಮ್ಮ ಕೂದಲು ಬಿಳಿಯಾಗ್ತಿದೆಯಾ? ಹೇರ್ ಡೈ ಹಾಕಿದ್ರೆ ಕೂದಲು ಡ್ರೈ ಆಗುತ್ತೆ, ವೀಕ್ ಆಗುತ್ತೆ, ಇನ್ನು ಬೇಗ ಉದುರುತ್ತೆ ಅನ್ನೋ ಫಿಯರ್ ಇದೆಯಾ? ಇವತ್ತು ನಾನು ನಿಮಗೆ ಹೇಳೋದು ಒಂದು 100% ನ್ಯಾಚುರಲ್ ಮೆಥಡ್. ಇದರಿಂದ ಕೂದಲು ನಿಧಾನವಾಗಿ ಕಪ್ಪಾಗುತ್ತೆ, ರೂಟ್ ಸ್ಟ್ರಾಂಗ್ ಆಗುತ್ತೆ, ಶೈನ್ ಕೂಡ ಇಂಪ್ರೂವ್ ಆಗುತ್ತೆ. ಎಲ್ಲವೂ ಕೆಮಿಕಲ್ ಇಲ್ಲದೆ. ಬಹುತೇಕ ಕಮರ್ಷಿಯಲ್ ಹೇರ್ ಡೈಸ್ ನಲ್ಲಿ ಸ್ಟ್ರಾಂಗ್ ಕೆಮಿಕಲ್ಸ್ ಇರುತ್ತವೆ. ಅವು ಕೂದಲಿನ ನ್ಯಾಚುರಲ್ ಪ್ರೋಟೀನ್ ಡ್ಯಾಮೇಜ್ ಮಾಡುತ್ತವೆ, ಸ್ಕ್ಯಾಲ್ಪ್ ಇರಿಟೇಟ್ ಮಾಡಬಹುದು, ಲಾಂಗ್ ಟರ್ಮ್ ನಲ್ಲಿ ಥಿನ್ನಿಂಗ್ ಕಾರಣ ಆಗಬಹುದು. ಆದ್ದರಿಂದ ಹಲವರಿಗೆ ಡೈ ಬಳಸುವುದು ಇಷ್ಟ ಇರಲ್ಲ. ಆದರೆ ಗ್ರೇಯಿಂಗ್ ಕವರ್ ಮಾಡೋಕೆ ಕೂಡ ಆಪ್ಷನ್ ಬೇಕು. ಇದಕ್ಕೆ ಈ ಸಿಂಪಲ್ ಆಯುರ್ವೇದಿಕ್ ಎರಡು ಸ್ಟೆಪ್ ಮೆಥಡ್ ಫಾಲೋ ಮಾಡಬಹುದು. ಗೋರಂಟಿ ಪುಡಿ, ಭೃಂಗರಾಜ ಪುಡಿ, ಇಂಡಿಗೋ ಪುಡಿ. ಸ್ಟೆಪ್ 1, ಹೆನ್ನ ಮತ್ತು ಭೃಂಗರಾಜ್ ಬೇಸ್. 3 ಭಾಗ ಗೊರಂಟಿ, 1 ಭಾಗ ಭೃಂಗರಾಜ್. ಈ ಎರಡನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ಮೂತ್ ಪೇಸ್ಟ್ ಮಾಡಿಕೊಳ್ಳಿ. ಈ ಪೇಸ್ಟ್ ಅನ್ನು ಕವರ್ ಮಾಡಿ 2-3 ಗಂಟೆ ಅಥವಾ ರಾತ್ರಿ ತುಂಬಾ ಬಿಡಿ. ಹೇಗೆ ಹಾಕಬೇಕು? ಮೊದಲು ಮೈಲ್ಡ್ ಶಾಂಪೂ ಬಳಸಿ ಕೂದಲು ತೊಳೆಯಿರಿ. ಆಯಿಲ್ ಇರಬಾರದು. ಕೂದಲು ಒಣಗಿದ ಮೇಲೆ ಈ ಪೇಸ್ಟ್ ಅನ್ನು ರೂಟ್ ನಿಂದ ಟಿಪ್ ವರೆಗೆ ಹಚ್ಚಿ 2 ಗಂಟೆ ಬಿಡಿ. ನಂತರ ನೀರಿನಿಂದ ತೊಳೆಯಿರಿ. ಈ ಸ್ಟೇಜ್ ನಲ್ಲಿ ನಿಮ್ಮ ಕೂದಲು ರೆಡ್ಡಿಶ್ ಬ್ರೌನ್ ಶೇಡ್ ಆಗಿರುತ್ತೆ. ಇದು ನಾರ್ಮಲ್. 2, ಇಂಡಿಗೋ ಅಪ್ಲಿಕೇಶನ್. ಇಂಡಿಗೋ ಪುಡಿಗೆ ನೀರಿಗೆ ಹಾಕಿ ಪೇಸ್ಟ್ ಮಾಡಿ. ಹೆನ್ನ ಬಳಸಿದಷ್ಟೇ ಕ್ವಾಂಟಿಟಿಯನ್ನು ಬಳಸಿ. ಪೇಸ್ಟ್ ಮಾಡಿದ ಮೇಲೆ 5 ನಿಮಿಷ ಮಾತ್ರ ಬಿಡಿ, ಅದಕ್ಕಿಂತ ಜಾಸ್ತಿ ಬೇಡ. ಈಗ ಈ ಇಂಡಿಗೋ ಪೇಸ್ಟ್ ಅನ್ನು ಸಂಪೂರ್ಣ ಕೂದಲಿಗೆ ಹಚ್ಚಿ. ಡಾರ್ಕ್ ಬ್ರೌನ್ ಬೇಕಿದ್ದರೆ 45 ನಿಮಿಷ, ಪ್ರಾಪರ್ ಬ್ಲ್ಯಾಕ್ ಬೇಕಿದ್ದರೆ 90 ನಿಮಿಷ ಬಿಟ್ಟು ನಂತರ ಪ್ಲೇನ್ ನೀರಿನಿಂದ ತೊಳೆಯಿರಿ. ಇಂಡಿಗೋ ಹಾಕಿದ ಮೇಲೆ 24ರಿಂದ 36 ಗಂಟೆ ಶಾಂಪೂ ಮಾಡಬೇಡಿ. ಇದು ಕಲರ್ ಸೆಟಲ್ ಆಗೋಕೆ ಬಹಳ ಇಂಪಾರ್ಟೆಂಟ್. 24 ಗಂಟೆಯ ನಂತರ ನೈಟ್ ಟೈಮ್ ಕೋಕೋನಟ್ ಆಯಿಲ್ ಹಾಕಬಹುದು. ಇದರಿಂದ ಡ್ರೈನೆಸ್ ಬರಲ್ಲ ಮತ್ತು ಕಲರ್ ಲಾಕ್ ಆಗುತ್ತೆ. ಬೆನಿಫಿಟ್ಸ್ ಆಫ್ this method: ಈ ಎರಡು ಸ್ಟೆಪ್ ಮೆಥಡ್ ಮಾಡಿದರೆ ಕೂದಲು ನ್ಯಾಚುರಲ್ ಬ್ಲ್ಯಾಕ್ ಅಥವಾ ಬ್ರೌನ್ ಆಗುತ್ತೆ, ರೂಟ್ ಸ್ಟ್ರಾಂಗ್ ಆಗುತ್ತೆ, ಹೇರ್ ಫಾಲ್ ರೆಡ್ಯೂಸ್ ಆಗುತ್ತದೆ, ಶೈನ್ ಇಂಪ್ರೂವ್ ಆಗಿ ಸ್ಕಾಲ್ಪ್ ಕಾಮ್ ಆಗುತ್ತೆ. ರೆಗ್ಯುಲರ್ ಆಗಿ 3ರಿಂದ 4 ವಾರಕ್ಕೊಮ್ಮೆ ಮಾಡಿದರೆ ಗ್ರೇ ಹೇರ್ ಸ್ಲೋಲಿ ಕವರ್ ಆಗುತ್ತೆ. ಯಾವಾಗಲೂ ಪ್ಯಾಚ್ ಟೆಸ್ಟ್ ಮಾಡಿ. ತುಂಬಾ ಡ್ರೈ ಹೇರ್ ಇದ್ದರೆ ಲೆಮನ್ ಅಥವಾ ಆಮ್ಲ ಸೇರಿಸಬೇಡಿ. ಕ್ವಾಲಿಟಿ ನ್ಯಾಚುರಲ್ ಪೌಡರ್ಸ್ ಮಾತ್ರ ಬಳಸಿ. ತಾಳ್ಮೆ ಬೇಕು, ನ್ಯಾಚುರಲ್ ಕಲರ್ ಸ್ಲೋ ಆಗಿ ಕೆಲಸ ಮಾಡುತ್ತದೆ. ಕೆಮಿಕಲ್ ಡೈ ಬೇಡ ಅಂದ್ರೆ ಈ ನ್ಯಾಚುರಲ್ ಮೆಥಡ್ ಒಮ್ಮೆ ಟ್ರೈ ಮಾಡಿ ನೋಡಿ. ರಿಸಲ್ಟ್ ಹೇಗಾಯ್ತು ಅಂತ ಕಾಮೆಂಟ್ ನಲ್ಲಿ ಹೇಳಿ. ವಿಡಿಯೋ ಯೂಸ್ಫುಲ್ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ನ್ಯಾಚುರಲ್ ಹೆಲ್ತ್ ವಿಡಿಯೋಸ್ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.